Karnataka ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಟಿ ಎ ನಾರಾಯಣಗೌಡ ಬಿಡುಗಡೆ ಮಾಡಬೇಕೆಂದು ಕರವೇಯ ಹುಕ್ಕೇರಿ ತಾಲೂಕಾ ಘಟಕದ ವತಿಯಿಂದ ಹುಕ್ಕೇರಿಯಲ್ಲಿ ಪ್ರತಿಭಟನೆ ಮಾಡುವ ಮೂಲಕ ತಾಲೂಕಾ ದಂಡಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಲಾಗಿದ್ದು, ಇದೇ ವೇಳೆ ಹುಕ್ಕೇರಿ ಪಟ್ಟಣದಲ್ಲಿ ಅನ್ಯ ಭಾಷೆಯ ನಾಮಫಲಕವಿರುವ ಅಂಗಡಿ ಮುಂಗಟ್ಟುಗಳ ಮಾಲೀಕರು ಶೀಘ್ರದಲ್ಲೇ ಕನ್ನಡ ಭಾಷೆಯ ನಾಮಫಲಕ ಹಾಕಬೇಕು, ಇಲ್ಲವಾದಲ್ಲಿ ಕರವೇಯಿಂದ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಪುರಸಭೆಯ ಮುಖ್ಯಾಧಿಕಾರಿಗೆ ಮನವಿಯನ್ನ ಮಾಡಲಾಗಿದ್ದು, ಒತ್ತಾಯ ಕೂಡ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಪ್ರಮೋದ್ ಕೂಗೆ ಅಧ್ಯಕ್ಷರು ಹುಕ್ಕೇರಿ ಘಟಕ, ಮಹೇಶ್ ಹಟ್ಟಿಹೊಳಿ ತಾಲೂಕಾ ಅಧ್ಯಕ್ಷರು, ಪ್ರಮೋದ್ ಹೊಸಮನಿ, ಶಾಂತಿನಾಥ ಮಗದುಂ ಸೇರಿದಂತೆ ಅನೇಕರು ಕೂಡ ಸಾಥನ್ನು ನೀಡಿದ್ದಾರೆ.
ಹಲೋ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಟಿ ಎ ನಾರಾಯಣ್ ಗೌಡ್ರಿಗೆ, ವೀರ ನಾರಾಯಣ್ ಗೌಡ್ರಿಗೆ, ಕನ್ನಡ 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 ಕನ್ನಡ. ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ.
ಮಾನ್ಯ ಮುಖ್ಯಾಧಿಕಾರಿ ಮುಖಾಂತರ ಏನು ರಾಜ್ಯ ಸರ್ಕಾರ ಹಾಗೂ ಆದೇಶದ ಪ್ರಕಾರ ಅರವತ್ತು ನಲವತ್ತು ಅಡಿಯಲ್ಲಿ ಇವತ್ತು ಹುಕ್ಕೇರಿ ನಗರದ ಎಲ್ಲ ನಾಮಫಲಕಗಳನ್ನು ಕನ್ನಡದಲ್ಲಿ ಅರವತ್ತು ಪರ್ಸೆಂಟ್ ಹಾಕಬೇಕಾಗಿ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಂಡಿದ್ದೇವೆ. ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೂ ಹೇಳ್ತಾ ಇದ್ದೇವೆ, ತಾವು ಇದು ಒಂದು ವಾರದಲ್ಲಿ ಯಾರ್ಯಾರು ಇಂಗ್ಲಿಷ್ ಬೋರ್ಡ್ಗಳು ಅನ್ಯ ಭಾಷೆಗಳಲ್ಲಿ ಬೋರ್ಡ್ ಹಾಕಿದಾರೆ ಎಲ್ಲ ತೆರವುಗೊಳಿಸಬೇಕು. ತೆರವುಗೊಳಿಸದಲ್ಲಿ ನಾವೇ ಅದನ್ನ ತೆರವುಗೊಳಿಸೋ ಕೆಲಸ ಮಾಡ್ತೀವಿ ಹುಕ್ಕೇರಿ ಘಟಕದಿಂದ. ಅದಕ್ಕಾಗಿ ಮಾನ್ಯ ಮುಖ್ಯಾಧಿಕಾರಿಗಳಿಗೆ ಹಾಗೂ ಆಡಳಿತಾಧಿಕಾರಿ ಆಡಳಿತಾಧಿಕಾರಿಗಳಾದ ವಿಭಾಗ ಅಧಿಕಾರಿಗಳಾದ ಎ ಸಿ ಸಾಹೇಬರಿಗೆ ಈ ಮೂಲಕ ವಿನಂತಿಸಿಕೊಳ್ತೇವೆ. ತಾವು ಒಂದು ವಾರದಲ್ಲಿ ಎಲ್ಲರಿಗೂ ನೋಟಿಸ್ ಮುಖಾಂತರ ಅವರಿಗೆ ನೋಟಿಸ್ ನೀಡಿ ತಾವು ಆ ಬೋರ್ಡ್ ನಾಮಫಲಕವನ್ನು ತೆಗೆದು ಕನ್ನಡ ಭಾಷೆಗೆ ಆದ್ಯತೆ ನೀಡಬೇಕಂತ ಹೇಳಿ ಈ ಮೂಲಕ ನಾವು ಮನವಿ ಮೂಲಕ ಹೇಳ್ತಾ ಇದ್ದೇವೆ. ಒಂದು ವೇಳೆ ತೆರವುಗೊಳಿಸದಲ್ಲಿ ಆ ಕೆಲಸವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಮಾಡಬೇಕಾಗಿದೆ ಅಂತ ಹೇಳಿ ಈ ಮೂಲಕ ಮಾನ್ಯ ಮುಖ್ಯಾಧಿಕಾರಿಗಳಿಗೆ ತಿಳಿಸಲಾಗುವುದು.
ಹುಕ್ಕೇರಿ ತಾಲೂಕಾ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಇವತ್ತ ಮಾನ್ಯ ದಂಡಾಧಿಕಾರಿಗಳು ಹುಕ್ಕೇರಿ ಮುಖಾಂತರ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಇವತ್ತ ಮನವಿ ಕೊಡೋದೇನಪ್ಪಾ ಅಂದ್ರ, ಮೊನ್ನೆ ದಿನ ಬುಧವಾರ ಕರ್ನಾಟಕ ರಕ್ಷಣಾ ವೇದಿಕೆಯ ಪರಮೋಚ್ಚ ನಾಯಕರಾದಂತ ನಾರಾಯಣಗೌಡರು ಏನೊಂದು ಬೆಂಗಳೂರಲ್ಲಿ ಕನ್ನಡ ನಾಮಫಲಕ ವಿಷಯವಾಗಿ ಇವತ್ತು ಅನ್ಯ ಭಾಷಾ ಬೋರ್ಡ್ಗಳನ್ನ ತೆಗೆದು ಹಾಕ್ಬೇಕಂತೇಳಿ ಮೊದಲೇ ಒಂದ್ ತಿಂಗಳಿಂದ ಹೇಳ್ಕೊತ ಬಂದಿದ್ರು. ಆದ್ರೂ ಸಹ ಯಾರು ಅದಕ್ಕೆ ದಾದ ಮಾಡದೆ ಇವತ್ತು ನಾರಾಯಣಗೌಡರು ಎಲ್ಲ ಒಂದು ಬೋರ್ಡ್ಗಳನ್ನ ತೆಗೆದು ಹಾಕಿದ್ದೀವಿ ಇವತ್ತು. ಆದ್ರೆ ಕನ್ನಡ ನಾಡು ನುಡಿ ನೆಲ ಜಲ ಇದ್ರಗೋಸ್ಕರ ಹೋರಾಡೋದು ಇವತ್ತು ತಪ್ಪೇನ? ಇವತ್ತು ಮಾನ್ಯ ಕರ್ನಾಟಕ ಸರ್ಕಾರದವರು ಇವತ್ತ ನಾರಾಯಣಗೌಡರನ್ನ ಬಂಧಿಸಾಕಿ ಹೇಳಿದರು. ಕನ್ನಡ ಹೋರಾಟಗಾರರ ಪರಿಸ್ಥಿತಿ ಈಗಾದ್ರೆ ಹೇಗ? ಅದಕ್ಕ ಕೂಡಲೇ ಇವತ್ತು ಕರ್ನಾಟಕ ಸರ್ಕಾರ ನಾರಾಯಣಗೌಡರನ್ನ ಬಿಡುಗಡೆ ಮಾಡಬೇಕು. ಯಾಕಂದ್ರೆ ಕನ್ನಡದ ಜನತೆ, ಕನ್ನಡ ಪರ ಸಂಘಟನೆಗಳು ಇವತ್ತು ನಾರಾಯಣಗೌಡರ ಮೇಲೆ ಬಹಳಷ್ಟು ಭರವಸೆ ಇಟ್ಟು, ಯಾಕಂದ್ರೆ ಮುಂಚಿನ ಹೋರಾಟಗಾರರು ಅವರು. ಕನ್ನಡದ ಏನಾದ್ರೂ ಇದ್ರೆ ಮೊದಲವರಲ್ಲಿ ನಾರಾಯಣಗೌಡರು ನಿಂತಿರ್ತಾರೋ ಅಂತ ಹೋರಾಟಗಾರನ ಇವತ್ತ ಬಂಧಿಸಿದ್ದೀರಿ. ಕೂಡಲೇ ಮಾನ್ಯ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಅವರು ಕೂಡಲೇ ಅವರನ್ನ ಬಿಡುಗಡೆಗೊಳಿಸ್ಬೇಕಂತ ಹೇಳಿ ರಕ್ಷಣಾ ವೇದಿಕೆ ಪರವಾಗಿ ಇವತ್ತು ವಿನಂತಿಸಿಕೊಳ್ತಾ ಇದ್ದೇವೆ. ಒಂದ್ ಎರಡು ದಿವಸದಲ್ಲಿ ನಾರಾಯಣಗೌಡರು ಬಿಡುಗಡೆ ಆಗ್ಲಿಲ್ಲ ಅಂದ್ರೆ ಉಗ್ರ ಸ್ವರೂಪದ ಹೋರಾಟಕ್ಕೆ ಇವತ್ತು ಇಳಿಬೇಕಾಗುತ್ತೆ ಅಂತ ಹೇಳಿ ಇವತ್ತು ಕರ್ನಾಟಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಹುಕ್ಕೇರಿ ಪಟ್ಟಣ ವ್ಯಾಪ್ತಿಯಲ್ಲಿ ಬರುವಂತ ಎಲ್ಲ ಅಂಗಡಿ ಮುಂಗಟ್ಟುಗಳು ತಮ್ಮ ನಾಮಫಲಕಗಳನ್ನ ಶೇಕಡ ಅರವತ್ತರಷ್ಟು ಕಡ್ಡಾಯವಾಗಿ ಕನ್ನಡದಲ್ಲಿ ಬರೆದು, ಮುನ್ನ ಉಳಿದಂತಹ ನಲವತ್ತ ಪ್ರತಿಶತವನ್ನ ಯಾವುದೇ ತಮ್ಮ ಭಾಷೆಯೊಳಗ ಬರಲಿಕ್ಕೆ ಅವಕಾಶ ಇದೆ. ಆ ರೀತಿ ಎಲ್ಲರೂ ಕಡ್ಡಾಯವಾಗಿ ಪಾಲಿಸಬೇಕು. ಆ ನಿಟ್ಟಿನಲ್ಲಿ ನಮ್ಮ ಪುರಸಭೆ ವತಿಯಿಂದ.
Bureau report Shantinatha Magadum, Bharata Vaibhava news, Hukkeri.
Thanks for watching. Read, discuss and debate with editor Doctor N. Prashant Rao. Wanted reporters in print, digital and visual media for bharthvaibhav Daily Newspaper, B V News Channel and B V Fast Web News from all the talukas of Karnataka. If interested, send your